ರಾಘವ ಮಧುಸೂದನರವ ತರಿಸಿದ ಭಾರತ ಜನನಿಯ ತನುಜಾತೆ. ಕ್ರಿಶ್ಚಿಯನ್ ಇರ್ಬೋದು, ಕಮ್ಯುನಿಸ್ಟ್ ಇರ್ಬೋದು, ಅಥವಾ ಮುಸಲ್ಮಾನರು, ಕ್ರಿಶ್ಚಿಯನ್ರು, ಇವರು ರಾಮ ಮತ್ತೆ ಕೃಷ್ಣರನ್ನ ಈ ಭೂಮಿಯಲ್ಲಿ ಆದ ಅವತಾರ ಅಂತ ಒಪ್ತಾರ. ರಾಮ ಒಬ್ಬ ವ್ಯಭಿಚಾರಿ ಅಂತ ಹೇಳಿದ ಭಗವಾನನ್ನ ಕಾಂಗ್ರೆಸ್ ರಕ್ಷಣೆ ಮಾಡುತ್ತೆ. ಅದರ ಅರ್ಥ ಏನು? ಕಾಂಗ್ರೆಸ್ಗೂ ಅದೇ ಅಭಿಪ್ರಾಯ ಇದೆ ಅಂತ. ಜನನೀಯ ಜೋಗುಳ ವೇದದ ಘೋಷ, ವೇದಗಳೇ ಈ ತಾಯಿ ಭಾರತೀಯ ಜೋಗುಳ ಅಂತ. ಸಿದ್ದರಾಮಯ್ಯ ಇರ್ಬೋದು ಅಥವಾ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಇವ್ರುಗಳು ಯಾರ್ಯಾರಿದ್ದಾರೆ, ಇವ್ರು ಯಾವತ್ತಾದರೂ ವೇದಗಳನ್ನು ಒಪ್ಪಿ ಮಾತಾಡಿದಾರ? ನಾವೆಲ್ಲೂ ನೋಡಿಲ್ಲ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನೀಯ ತನುಜಾತೆ. ಕಪಿಲ ಮಹರ್ಷಿಗಳು, ಗೌತಮರು, ಇವ್ರುಗಳು ಇವ್ರದ್ದೇನು ಪರಂಪರೆ ಇದೆ, ಒಂದು ಅಧ್ಯಾತ್ಮದ ಪರಂಪರೆ ಇದೆ, ಜ್ಞಾನದ ಪರಂಪರೆ ಇದೆ, ಅದನ್ನು ಒಪ್ತಾರ. ಯಾವುದನ್ನ ಕುವೆಂಪು ಅವ್ರು ಹೇಳ ಆಶಯ ಇದೆ, ಭಾರತ ಅಂದ್ರೆ ಏನು ಅಂತ, ಅದನ್ನೆಲ್ಲ ನಾಶ ಮಾಡಲಾಗಿದೆ. ರನ್ನ ಷಡಕ್ಷರಿ ಪನ್ನ ಪಂಪ ಲಕುಮಿಪತಿ ಜನ್ನ ಕುಮಾರವ್ಯಾಸರ ಮಂಗಲಧಾಮ ಕವಿಕೋಗಿಲೆಗಳ ಪುಣ್ಯರಾಮ. ಪಂಪ ಇರ್ಬೋದು, ಕುಮಾರವ್ಯಾಸ ಇರ್ಬೋದು, ಇವರೆಲ್ಲ ಕಾವ್ಯವನ್ನು ರಚನೆ ಮಾಡಿದ ಯಾವುದ್ರ ಮೇಲೆ? ಮಹಾಭಾರತದ ಮೇಲೆ. ಮಹಾಭಾರತವನ್ನು ಇವರೆಲ್ಲ ಕಟ್ಟುಕತೆ ಅಂತ ಹೇಳ್ತಾರೆ ಈ ನಾಲ್ಕು ಜನ. ಸೊ ಸರ್ವಜನಾಂಗದ ಶಾಂತಿಯ ತೋಟವನ್ನು ಹಾಳು ಮಾಡೋದಕ್ಕೆ ಇದು ಒಂದು ಕಾರಣ. ಕುವೆಂಪು ಅವರು ಇಡೀ ನಾಡಗೀತೆಯಲ್ಲಿ ಈ ನಾಡಿನ ವೈಭವವನ್ನು, ಇತಿಹಾಸವನ್ನು, ರಾಮ ಕೃಷ್ಣ ಇವರೆಲ್ಲ ಇತಿಹಾಸ ಈ ನಾಡಿಂದು, ಅದನ್ನು ಅವರು ಪದೇ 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 ಹೇಳಿದ್ದಾರೆ. ಆದರೆ ಈ ನಾಲ್ಕು ಜನ ನಮ್ಮ ಇತಿಹಾಸಕ್ಕೆ, ಪರಂಪರೆಗೆ ಅವಮಾನ ಮಾಡ್ತಾ ಬಂದಿದ್ದಾರೆ. ನೀವು ನೋಡಿ, ಎಲ್ಲಿ ಬೇಕಾದ್ರೂ ನೋಡ್ತಾ ಬನ್ನಿ. ಸರ್ವ ಜನಾಂಗದ ಶಾಂತಿಯ ತೋಟವಾಗಿದ್ದ ಕರ್ನಾಟಕವನ್ನು ಹಾಳು ಮಾಡಿದವರು ಯಾರು ಅನ್ನುವ ಬಗ್ಗೆ ಒಂದು ಅಕಾಡೆಮಿಕ್ ಆದ ಚರ್ಚೆಯನ್ನು ಕುವೆಂಪು ಅವರ ಜನ್ಮದಿನವಾದ ಇವತ್ತು ನಾವು ಮಾಡೋಣ. ಈ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ಒಂದು ಪದ ಅಥವಾ ಈ ಸಾಲೇನಿದೆ, ಇದು ಬರೋದು ನಾಡಗೀತೆಯಲ್ಲಿ. ಅದನ್ನು ಕುವೆಂಪು ಅವರು ಬರೆದಿದ್ದಾರೆ. ಈ ನಾಡಗೀತೆಯ ಒಟ್ಟು ಭಾಗವನ್ನು ನಾವು ನೋಡಿದಾಗ, ಎಲ್ಲವನ್ನ, ಎಲ್ಲ ಆಯಾಮವನ್ನು ನೋಡಿದಾಗ ನಮಗೆ ಈ ಸರ್ವಜನಾಂಗದ ಶಾಂತಿಯ ತೋಟವನ್ನು ಯಾರು ಹಾಳು ಮಾಡಿದ್ರು ಅಂತ ಗೊತ್ತಾಗುತ್ತೆ. ಈಗ ನಾನು ಹೇಳ್ತಾ ಇದ್ದೀನಿ, ಈ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಹಾಳು ಮಾಡೋದ್ರಲ್ಲಿ ಕಾಂಗ್ರೆಸ್ ಅವರ ಪಾತ್ರ, ಮಾರ್ಕ್ಸಿಸ್ಟ್ ಅಂದರೆ ಈ ಮಾವೋವಾದಿಗಳು ಯಾರಿದ್ದಾರೆ, ಕಮ್ಯುನಿಸ್ಟ್ ಅಂತ ಹೇಳ್ಕೊತಾರೆ ಅವರ ಪಾತ್ರ, ಆಮೇಲೆ ಈ ದೇಶದ ಮೇಲೆ ಆಕ್ರಮಣವನ್ನು ಮಾಡಿದ ಮಿಷನರಿ ಮತ್ತು ಇಸ್ಲಾಮಿಕ್ ಶಕ್ತಿಗಳ ಪಾತ್ರ ಇದೆ. ಈ ನಾಲ್ಕು ಜನರ ಪಾತ್ರ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಅದು ನಾನು ಅಕಾಡೆಮಿಕ್ ಆಗಿ ಹೇಳ್ತೀನಿ. ನಿಮಗೇನಾದರೂ ಅದು ತಪ್ಪು ಅನಿಸಿದ್ರೆ ನೀವು ಕೂಡ ಕಮೆಂಟ್ನಲ್ಲಿ ಹೇಳ್ಬೋದು. ಸುಮ್ಮನೆ ನೀವು ವಿರೋಧಿಸೋಕ್ಕೋಸ್ಕರ ಕಮೆಂಟ್ ಮಾಡಿದ್ರೆ ಅದು ನಾವೇನು ಮಾಡೋಕ್ಕಾಗಲ್ಲ. ಅದು ಅಕಾಡೆಮಿಕ್ ಆಗಿ ನೀವೇನಾದರೂ ಹೇಳಿದ್ರೆ ನಾವು ಮತ್ತೆ ಅದನ್ನೊಂದು ಚರ್ಚೆಯ ರೂಪಕ್ಕೆ ತೊಗೊಬೋದು. ಈಗ ನಾಡಗೀತೆಯಲ್ಲಿ ಪ್ರಾರಂಭದಲ್ಲಿ ಏನು ಬರುತ್ತೆ? ಜಯ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮುಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವ ತರಿಸಿದ ಭಾರತ ಜನನೀಯ ತನುಜಾತೆ. ರಾಘವ ಅಂದ್ರೆ ಶ್ರೀರಾಮಚಂದ್ರ, ಮಧುಸೂದನ ಅಂದ್ರೆ ಕೃಷ್ಣ, ಇವರುಗಳು ಅವತರಿಸಿದ ಭೂಮಿ ಈ ಭಾರತ ಅಂತ. ಈಗ ನಾನು ಪ್ರಾರಂಭದಲ್ಲಿ ಹೇಳಿದ್ನಲ್ವಾ, ನಾಲ್ಕು ಜನ ಕ್ರಿಶ್ಚಿಯನ್ ಇರ್ಬೋದು, ಕಮ್ಯುನಿಸ್ಟ್ ಇರ್ಬೋದು, ಅಥವಾ ಮುಸಲ್ಮಾನರು, ಕ್ರಿಶ್ಚಿಯನ್ರು, ಇವರು ರಾಮ ಮತ್ತೆ ಕೃಷ್ಣರನ್ನ ಈ ಭೂಮಿಯಲ್ಲಿ ಆದ ಅವತಾರ ಅಂತ ಒಪ್ತಾರ. ರಾಮ ಒಬ್ಬ ವ್ಯಭಿಚಾರಿ ಅಂತ ಹೇಳಿದ ಭಗವಾನನ್ನ ಕಾಂಗ್ರೆಸ್ ರಕ್ಷಣೆ ಮಾಡುತ್ತೆ. ಅದರ ಅರ್ಥ ಏನು? ಕಾಂಗ್ರೆಸ್ಗೂ ಅದೇ ಅಭಿಪ್ರಾಯ ಇದೆ ಅಂತ. ರಾಮ ಜನ್ಮಭೂಮಿಯ ವಿಚಾರ ಬಂದಾಗ ಕಾಂಗ್ರೆಸ್ ಹೇಗೆ ನಡ್ಕೊಂತು, ಅಥವಾ ತಮಿಳುನಾಡಿನ ಕರುಣಾನಿಧಿಯವರ ಪಕ್ಷ ರಾಮಸೇತುವನ್ನೇ ನಾಶ ಮಾಡಕ್ಕೆ ಹೋಗಿತ್ತು, ಅದಕ್ಕೆ ಕಾಂಗ್ರೆಸ್ದು ಬೆಂಬಲ ಇತ್ತು, ಈ ಥರ ಎಲ್ಲ ನಮಗೆ ಗೊತ್ತಿದೆ. ಸೊ ಇವರಿಗೆ ರಾಮ ಮತ್ತು ಕೃಷ್ಣರ ಬಗ್ಗೆ ಈ ನಾಲ್ಕು ಜನಕ್ಕೂ ಯಾವುದೇ ಗೌರವ ಇಲ್ಲ. ಅವರ ಅವತಾರ ಪುರುಷರು, ಅವರು ದೇವರು ಅನ್ನೋದನ್ನು ಇವರು ಒಪ್ಪಲ್ಲ. ಇದು ಒಂದು. ಆಮೇಲೆ ಜನನೀಯ ಜೋಗುಳ ವೇದದ ಘೋಷ ಏನು ಹೇಳ್ತಾ ಇದ್ದಾರೆ, ಈಗ ನಾವು ಮನೇಲಿ ಮಕ್ಕಳಿಗೆ ಜೋಗುಳ ಹಾಡ್ತೀವಲ್ವ, ನಾವು ಬೇರೆ ಬೇರೆ ಹಾಡುಗಳನ್ನು ಹೇಳ್ತೀವಿ. ಆದರೆ ಈ ಭಾರತ ಮಾತೆ ತನ್ನ ಮಕ್ಕಳನ್ನ ಮಲಗಿಸೋದಕ್ಕೆ ಯಾವ ಜೋಗುಳ ಹಾಡ್ತಾಳೆ ಅಂದರೆ ವೇದಗಳನ್ನು ಜೋಗುಳವನ್ನಾಗಿ ಮಾಡ್ಕೊಂಡಿದ್ದಾಳೆ. ವೇದಗಳೇ ಈ ತಾಯಿ ಭಾರತೀಯ ಜೋಗುಳ ಅಂತ ಅಂತ ಕುವೆಂಪು ಹೇಳ್ತಾ ಇದ್ದಾರೆ. ಈಗ ಇದನ್ನ ಇವರು ಒಪ್ತಾರ? ಈಗ ಕಮ್ಯುನಿಸ್ಟ್ರು ದೇವರನ್ನೇ ನಂಬಲ್ಲ, ಅವ್ರ ಮ್ಯಾನಿಫೆಸ್ಟೋದಲ್ಲೇ ಇದೆ, ಅವ್ರು ದೇವರನ್ನ ನಂಬಲ್ಲ. ಇನ್ನು ಮುಸಲ್ಮಾನರು ಕ್ರಿಶ್ಚಿಯನ್ರು ವೇದಗಳನ್ನ ಒಪ್ತಾರ ಅಥವಾ ಅದ್ರ ಬಗ್ಗೆ ಗೌರವ ಇಟ್ಕೊಂಡಿದ್ದಾರೆ? ಅವರಿಗೂ ಏನಿಲ್ಲ, ಅವರಿಗೆ ಕುರಾನ್ ಬೈಬಲ್ಲೇ ಸುಪ್ರೀಂ. ಸೊ ನಾಡಗೀತೆಯಲ್ಲಿ ಕುವೆಂಪು ಏನು ಹೇಳ್ತಾ ಇದ್ದಾರೆ, ಜನನೀಯ ಜೋಗುಳ ವೇದದ ಘೋಷ, ಅದನ್ನ ಇವ್ರು ಯಾರು ಒಪ್ಪಲ್ಲ. ಅಥವಾ ಇವಾಗ ಕಾಂಗ್ರೆಸ್ ಲೀಡರ್ಸ್ ಸಿದ್ದರಾಮಯ್ಯ ಇರ್ಬೋದು, ಅಥವಾ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಇವ್ರುಗಳು ಯಾರ್ಯಾರಿದ್ದಾರೆ, ಇವ್ರು ಯಾವತ್ತಾದರೂ ಅಥವಾ ವೇದಗಳನ್ನು ಒಪ್ಪಿ ಮಾತಾಡಿದ್ದಾರೆ? ನಾವೆಲ್ಲೂ ನೋಡಿಲ್ಲ. ಹಾಗಾಗಿ ಇವ್ರು ಯಾರೂ ಕೂಡ ಇದನ್ನೂ ಕೂಡ ಒಪ್ಪೋದಿಲ್ಲ. ನೆಕ್ಸ್ಟ್, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನೀಯ ತನುಜಾತೆ. ಕಪಿಲ ಮಹರ್ಷಿಗಳು, ಗೌತಮರು, ಇವ್ರುಗಳು ಇವ್ರದ್ದೇನು ಪರಂಪರೆ ಇದೆ, ಒಂದು ಅಧ್ಯಾತ್ಮದ ಪರಂಪರೆ ಇದೆ, ಜ್ಞಾನದ ಪರಂಪರೆ ಇದೆ, ಅದನ್ನು ಒಪ್ತಾರ. ಜಿನ ಅಂದರೆ ಯಾರು? ಮಹಾವೀರ, ಅವನು ಮೋಕ್ಷಕ್ಕೋಸ್ಕರ ಮನೆಯನ್ನೇ ಬಿಟ್ಟ, ಅಧ್ಯಾತ್ಮ ಅವ್ರದ್ದೆಲ್ಲ ವೈರಾಗ್ಯ, ಇದನ್ನ ಇವ್ರುಗಳು ಒಪ್ತಾರ. ಗೌತಮನ ಪರಂಪರೆ, ಗೌತಮನ ಪರಂಪರೆ ಏನಂತ ಗೊತ್ತಾಗಬೇಕಂದ್ರೆ ನಾವು ಧಮ್ಮಪದವನ್ನು ಓದಬೇಕು. ಈ ಪರಂಪರೆಯನ್ನು ಅವರು ಒಪ್ತಾರ? ಇವ್ರು ಯಾರು ಅದನ್ನು ಒಪ್ಪೋದಿಲ್ಲ. ಇವಾಗ ಉದಾಹರಣೆಗೆ ಮುಸಲ್ಮಾನರು, ಇಸ್ಲಾಮಿಕ್ ಶಕ್ತಿಗಳು ಅಫ್ಘಾನಿಸ್ತಾನದಲ್ಲಿ ಬೌದ್ಧ ಸ್ತೂಪಗಳನ್ನು ಹೇಗೆ ನಾಶ ಮಾಡ್ತು, ಸಂಪೂರ್ಣ ಬುದ್ಧನ ಬಾಮಿಯಾನದಲ್ಲಿ ಹೇಗೆ ಬೌದ್ಧ ಅತ್ಯಂತ ದೊಡ್ಡದಾದ ವಿಶ್ವದಲ್ಲೇ ಆರ್ಕಿಯಾಲಜಿಕಲ್ ಸೈಟ್ ಅಂತ ಗುರುತಿಸ್ಕೊಂಡಿದ್ದ ಬುದ್ಧನ ಪ್ರತಿಮೆನ ಬಾಂಬ್ ಹಾಕಿ ನಾಶ ಮಾಡಿದ್ರು. ಅದೇ ಥರ ಬಖ್ತಿಯಾರ್ ಖಿಲ್ಜಿ ಬಿಹಾರದಲ್ಲಿದ್ದಂತಹ ನಮ್ಮ ವಿಶ್ವವಿದ್ಯಾಲಯಗಳನ್ನು ನಾಶ ಮಾಡಿದ್ರು. ಸೊ ಯಾವುದನ್ನು ಕುವೆಂಪು ಅವ್ರು ಹೇಳ ಆಶಯ ಇದೆ, ಭಾರತ ಅಂದರೆ ಏನು ಅಂತ, ಅದನ್ನೆಲ್ಲ ನಾಶ ಮಾಡಲಾಗಿದೆ. ಮುಂದೆ ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ. ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ವಿದ್ಯಾರಣ್ಯರು, ಇವರುಗಳನ್ನ ಇಂಥವ್ರಿರುವ ಜಾಗ ಇದು ಅಂತ ಹೇಳ್ತಾ ಇದ್ದಾರೆ ಕುವೆಂಪು ಅವರು. ಇವರುಗಳ ಬಗ್ಗೆ ಶಂಕರರು, ರಾಮಾನುಜರು, ಮಧ್ವರು, ವಿದ್ಯಾರಣ್ಯರು, ಇವ್ರ ಬಗ್ಗೆ ಈ ನಾಲ್ಕು ಜನರಿಗೆ, ಕಮ್ಯುನಿಸ್ಟರಿಗೆ, ಮುಸಲ್ಮಾನರಿಗೆ, ಕ್ರಿಶ್ಚಿಯನ್ರಿಗೆ ಅಥವಾ ಕಾಂಗ್ರೆಸ್ನ ಸ್ಟಾಲ್ವಾರ್ಟ್ಗಳಿಗೆ ಏನು ಅಭಿಪ್ರಾಯ ಇದೆ ಗೊತ್ತಿದೆ ನಿಮಗೆ? ಏನು ಗೌರವ ಏನಿಲ್ಲ. ರನ್ನ ಷಡಕ್ಷರಿ ಪನ್ನ ಪಂಪ ಲಕುಮಿಪತಿ ಜನ್ನ ಕುಮಾರವ್ಯಾಸರ ಮಂಗಲಧಾಮ ಕವಿಕೋಗಿಲೆಗಳ ಪುಣ್ಯಾರಾಮ ನಾನಕರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ. ಪಂಪ ಇರ್ಬೋದು, ಕುಮಾರವ್ಯಾಸ ಇರ್ಬೋದು, ಇವರೆಲ್ಲ ಕಾವ್ಯವನ್ನು ರಚನೆ ಮಾಡಿದ ಯಾವುದ್ರ ಮೇಲೆ? ಮಹಾಭಾರತದ ಮೇಲೆ.
ಮಹಾಭಾರತವನ್ನು ಇವರೆಲ್ಲ ಕಟ್ಟುಕತೆ ಅಂತ ಹೇಳ್ತಾರೆ ಈ ನಾಲ್ಕು ಜನ. ಸೊ ಸರ್ವಜನಾಂಗದ ಶಾಂತಿಯ ತೋಟವನ್ನು ಹಾಳು ಮಾಡೋದಕ್ಕೆ ಇದು ಒಂದು ಕಾರಣ. ನೆಕ್ಸ್ಟ್, ತೈಲಪ ಹೊಯ್ಸಳರಾಳಿದ ನಾಡೆ ಡಂಕಣ ಜಕಣರ ನೆಚ್ಚಿನ ಬೀಡೆ. ತೈಲಪರು ಹೊಯ್ಸಳರು ಅಂತ ಏನು ರಾಜರ ಹೆಸರುಗಳಿದರಲ್ಲಿದೆ, ಅವರ ಶಿಲ್ಪಗಳನ್ನು ನೋಡಿ, ಶಿಲ್ಪ ಅವ್ರು ಏನೇನು ಶಿಲ್ಪಗಳನ್ನು ಕೆತ್ತನೆ ಮಾಡಿದ್ದಾರೆ, ಅದರಲ್ಲಿ ಏನಿದೆ, ಅದರಲ್ಲಿ ಮತ್ತೆ ರಾಮಾಯಣ ಮಹಾಭಾರತಗಳಿದೆ. ಈ ಈ ದೇ ಈ ದೇಶದ ದೇವರುಗಳ ಚಿತ್ರಗಳನ್ನು ಅವ್ರ ಶಿಲ್ಪಗಳಲ್ಲಿ ಕೆತ್ತಿದ್ದಾರೆ. ಅದ್ರ ಬಗ್ಗೆ ಇವರಿಗೆಲ್ಲ ಏನು ವಿಶ್ವಾಸ ಇದೆ? ಇವಾಗ ಮುಸಲ್ಮಾನರಿರ್ಬೋದು, ಕ್ರಿಶ್ಚಿಯನ್ರು ಎಲ್ಲ ಆಕ್ರಮಣ ಮಾಡಿದಾಗ ಇಲ್ಲಿನ ದೇವಸ್ಥಾನಗಳನ್ನು ನಾಶ ಮಾಡಿದ್ರು ಅವರು. ಯಾವ ದೇವಸ್ಥಾನಗಳನ್ನು ಕಟ್ಟಿದ ರಾಜರ ಬಗ್ಗೆ ಕುವೆಂಪು ಅವರು ನಾಡಗೀತೆಯಲ್ಲಿ ಪ್ರಸ್ತಾಪ ಮಾಡಿದರೋ ಆ ದೇವಸ್ಥಾನಗಳನ್ನೆಲ್ಲ ಆಕ್ರಮಣಕಾರರು ನಾಶ ಮಾಡಿದ್ದಾರೆ. ಮುಂದೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನೀಯ ತನುಜಾತೆ. ಚೈತನ್ಯರು, ಪರಮಹಂಸರು, ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು, ಇವ್ರು ಏನು ಹೇಳ್ತಾ ಇದ್ದಾರೆ? ಇವರೆಲ್ಲ ಹಿಂದೂ ಧರ್ಮದ ಪ್ರತಿಪಾದಕರು, ಹಿಂದೂ ಧರ್ಮದ ಸನ್ಯಾಸಿಗಳು. ಈ ಹಿಂದೂ ಧರ್ಮದ ಸನ್ಯಾಸಿಗಳ ಬಗ್ಗೆ, ಹಿಂದೂ ಧರ್ಮದ ಜ್ಞಾನಿಗಳು, ಸಾಧಕರ ಬಗ್ಗೆ, ಚೈತನ್ಯರು, ಪರಮಹಂಸರ ಬಗ್ಗೆ ಕಮ್ಯುನಿಸ್ಟರಿಗೆ, ಮುಸಲ್ಮಾನರಿಗೆ, ಕ್ರಿಶ್ಚಿಯನ್ರಿಗೆ, ಕಾಂಗ್ರೆಸ್ನ ಸ್ಟಾಲ್ವಾರ್ಟ್ಗಳಿಗೆ ಏನು ಗೌರವ ಇದೆ? ಆ ಪ್ರಶ್ನೆ ನಾವು ಕೇಳಬೇಕು. ನೆಕ್ಸ್ಟ್, ಸರ್ವ ಜನಾಂಗದ ಶಾಂತಿಯ ತೋಟ ಇಲ್ಲಿ ಬಂತು ನೋಡಿ. ಈಗ ಇಷ್ಟುವರೆಗೆ ನಾನು ಏನು ಹೇಳಿದೆ ಅದೆಲ್ಲವನ್ನ ಇವ್ರೇನಾದರೂ ರಕ್ಷಣೆ ಮಾಡಿದ್ದಿದ್ರೆ ಅವಾಗ ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ತೈತಿ. ಇದೆಲ್ಲ ಹಾಳು ಮಾಡಿದ್ರು, ಮೇಲಿಂದ ಕೆಳಗೆ ತನಕ ಹಾಳು ಮಾಡ್ಬಿಟ್ಟು ಇವಾಗ ಇದನ್ನು ಹೇಳ್ತಾ ಇದ್ದಾರೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಅಲ್ಲೂ ನೋಡೋಣ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ. ಏನರ್ಥ? ಜನಕನಂತಹ ರಾಜರು ಇಲ್ಲಿದ್ರು ಅಂತ. ಜನಕ ಅಂದ್ರೆ ಯಾರು? ಸೀತೆಯ ತಂದೆ. ಅವನು ಎಂಥ ರಾಜ ಅವನು? ಅವನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಬ್ರಹ್ಮ ಬ್ರಹ್ಮಾನುಭವ ಸ್ಥಿತಿಯಲ್ಲಿ ಇದ್ದವನು ಅವನು, ಆ ರಾಜ. ಅಷ್ಟಾವಕ್ರ ಗೀತಾ ಅಂತ ಒಂದು ನೀವೆಲ್ಲ ಕೇಳಿದೆ, ಬಹಳ ಪ್ರಸಿದ್ಧವಾದ ಒಂದು ಕೃತಿ ಅದು. ಜನಕ ಮತ್ತೆ ಅಷ್ಟಾವಕ್ರ ನಡುವೆ ಆದ ಸಂಭಾಷಣೆ ಅಂತ ಒಂದು ಮೇರು ಕೃತಿ. ಅಂಥ ಸಂಭಾಷಣೆಯನ್ನು ಮಾಡಲು ಯೋಗ್ಯನಾದಂಥ ಒಬ್ಬ ಜ್ಞಾನಿ ರಾಜನಾಗಿದ್ದ ಭಾರತದಲ್ಲಿ, ಅಂತಹ ರಾಜರು ಇಲ್ಲಿದ್ರು ಅಂತ. ಅಂದ್ರೆ ಜನಕ ಅನ್ನೋದು ಐತಿಹಾಸಿಕ ಪುರುಷ, ನಡೆದಂಥದ್ದು ಘಟನೆ, ಸುಳ್ಳಲ್ಲ ಅದು ಅಂತ ಕುವೆಂಪು ಹೇಳ್ತಾ ಇದ್ದಾರೆ. ಆದರೆ ಇವ್ರು ಯಾರು ಅದನ್ನು ಒಪ್ಪೋದಿಲ್ಲ. ಕುವೆಂಪು ಅವರು ಇಡೀ ನಾಡಗೀತೆಯಲ್ಲಿ ಈ ನಾಡಿನ ವೈಭವವನ್ನು, ಇತಿಹಾಸವನ್ನು, ರಾಮ ಕೃಷ್ಣ ಇವರೆಲ್ಲ ಇತಿಹಾಸ ಈ ನಾಡಿಂದು, ಅದನ್ನು ಅವರು ಪದೇ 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 ಹೇಳಿದ್ದಾರೆ. ಆದರೆ ಈ ನಾಲ್ಕು ಜನ ನಮ್ಮ ಇತಿಹಾಸಕ್ಕೆ, ಪರಂಪರೆಗೆ ಅವಮಾನ ಮಾಡ್ತಾ ಬಂದಿದ್ದಾರೆ. ನೀವು ನೋಡಿ, ಎಲ್ಲಿ ಬೇಕಾದ್ರೂ ನೋಡ್ತಾ ಬನ್ನಿ. ಈಗ ರಾಮ ಮಂದಿರ ಒಡೆದಿದ್ದು ನಿಮಗೆ ಗೊತ್ತಿದೆ. ರಾಮ ಮಂದಿರ ಕಟ್ಟಬೇಕಾದಾಗ ಯಾರ್ಯಾರು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು ಅಂತ ಗೊತ್ತಿದೆ. ಮಥುರಾದಲ್ಲಿ ಏನಾಗ್ತಿದೆ ಅಂತ ಗೊತ್ತಿದೆ, ಕಾಶಿಯಲ್ಲಿ ಏನಾಗ್ತಿದೆ ಅಂತ ಗೊತ್ತಿದೆ, ಸೋಮನಾಥದಲ್ಲಿ ಏನಾಗಿತ್ತು ಅಂತ ಗೊತ್ತಿದೆ. ಗೋವಾದ ಕೊಂಕಣಿ ಭಾಷಿಗರು ಇವತ್ತು ಇಡೀ ರಾಜ್ಯ ತುಂಬ, ದೇಶ ತುಂಬ ಎಲ್ಲ ಕಡೆ ಚದುರು ಹೋಗಿದಾರಲ್ಲ ಗೋವಾ ಬಿಟ್ಟು, ಅದು ಯಾಕೆ ಅಂತ ನಮಗೆ ಗೊತ್ತಿದೆ. ಇದೆಲ್ಲ ಯಾಕಾಯಿತು ಅಂತಂದರೆ ಕುವೆಂಪು ಅವರ ಆಶಯ ಏನಿದೆ ಇದಿಷ್ಟು, ಅದೆಲ್ಲ ಹಾಳಾಗಿದೆ. ಹಾಗಾಗಿ ಸರ್ವ ಜನಾಂಗದ ಶಾಂತಿಯ ತೋಟ ಇಲ್ಲ. ಈಗ ಈ ನಾಲ್ಕು ಜನ ಮನಸ್ಸು ಮಾಡಿದರೆ, ಯಾರು? ಮಿಷನರಿಗಳು ಮತಾಂತರವನ್ನು ನಿಲ್ಲಿಸೋದು, ಸುಳ್ಳು ಸುಳ್ಳು ಹೇಳಿ ಏನೋ ಹಂಗಾಗ್ಬಿಡುತ್ತೆ, ಹಂಗೆ ಮಾಡ್ತೀವಿ, ಆ ಲಾಭಕ್ಕೆ ತೋರಿಸ್ತೀವಿ, ಇದು ಮಾಡ್ತೀವಿ ಅಂತೇಳಿ ಮೋಸದ ಮತಾಂತರ ನಿಲ್ಲಿಸೋದು, ಅಥವಾ ನಮ್ಮ ದೇವರೇ ಶ್ರೇಷ್ಠ ಅಲ್ಲ, ಉಳಿದವ್ರು ಯಾರೂ ದೇವರೇ ಅಲ್ಲ ಅನ್ನುವ ಒಂದು ಮನಸ್ಥಿತಿ ಏನಿದೆ ಇಸ್ಲಾಮಿಕ್ದು, ಅದರಿಂದ ಹೊರಗೆ ಬರೋದು. ಆಮೇಲೆ ಕಮ್ಯುನಿಸ್ಟ್ರದ್ದು ದೇವರನ್ನ ನಂಬಬೇಡಿ ಅಂತ ಹೇಳಿ ಉಳಿದ ದೇವ್ರ ನಂಬೋರ್ನ ಅವಮಾನ ಮಾಡೋದು. ಆಮೇಲೆ ಕಾಂಗ್ರೆಸ್ ಅವರು ಓಟ್ಗೋಸ್ಕರ ಎಲ್ಲರನ್ನೂ ಒಡೆದು ಆಳೋದು. ಇವೆಲ್ಲವನ್ನ ಬಿಟ್ಟರೆ ಕುವೆಂಪು ಅವರ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ಆಶಯ ಏನಿದೆ ಅದನ್ನು ನಾವು ಕಾಣ್ಬೋದು. ಇಲ್ಲದೇ ಇದ್ದರೆ ಯಾವತ್ತೂ ಕೂಡ ಅದನ್ನು ನಾವು ನೋಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಈ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಯಾರು ಹಾಳು ಮಾಡಿದರು ಅನ್ನೋದನ್ನು ಕುವೆಂಪು ಅವರ ನಾಡಗೀತೆಯ ಮೂಲಕ ನಾವು ಅರ್ಥ ಮಾಡ್ಕೊಬೋದು. ನಮಸ್ಕಾರ.